ಗಾಯಗೊಂಡಿರುವಂತಹ ಸುಖದ ಉಸಿರು ಅದು ಕಷ್ಟ ಭಯಾಗಕವಾಗಿರುತ್ತಂತೆ ಇಲಿ ಗಾಯಕರು ಬನ್ನಿ ನಿಜವಾಗಿ ಕೂಡ ोनी हाँ हा ठाकड़ा कई दु दबाड़ेगा रीतारी पल हूँ तक

ನಿಜವಾಗಿಯೂ ಕೂಡ ನಿಜವಾಗಿಯೂ ಅದ್ಭುತವಾದ ಸಾಕ್ಷಿಯನ್ನ ಕೈದೆಂದು ಚಪ್ಪಾಳೆ ಕೊರಡು ಯಾವ ಈ ರೀತಿಯ ಈ ಬಾರಿ ಕುಡುಪುಲ್ ತಂಡ ಫ್ರೆಂಚ್ ಪರವಾಗುತ್ತಿದೆ ಹಗ್ಗ ಹುಡುಕಳ ತಂಡ ಫ್ರೆಂಚ್ ಪರವಾಗುತ್ತಿದೆ ಹಗ್ಗ ಹಿರಿಗೆ ಫಿನಿಕ್ಸ್ ಹಕ್ಕಿಯಂತೆ ಎಸ್ ಎಲ್ ಬಿ ಮಡಿವಾಳ ಮೋರೆ ಪೋಲ್ಟಿ ದೆಪೋಲ್ಟಿ ಆ ಪೋಲ್ಟಿ ಆಗೆ ಸೀದಾಕ್ಕೆ ತನಕ सम्मान ಅಂದು good